ಹಾಯ್ ಹಲೋ ಗಾಯ್ಸ್, ಈ ವಿಡಿಯೋದಲ್ಲಿ ಸಪ್ತಮಾತೃಕೆ ತಂದ್ರಿ ದೇವಿರಮ್ಮ ದೇವಿಯ ದರ್ಶನವನ್ನು ಈ ವಿಡಿಯೋ ತುಣುಕಿನಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆ ಚನ್ನರಾಯಪಟ್ಟಣದಿಂದ ಐವತ್ತು ಕಿಲೋಮೀಟ್ರು, ಹಾಸನಿಂದಲೂ ಕೂಡ ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಹೊಳೆನರಸೀಪುರದಿಂದ ಒಂದು ಟ್ವೆಂಟಿ ಫೈವ್ ಕಿಲೋಮೀಟ್ರ್ ಆಗುತ್ತೆ. ಬನ್ನಿ ನೋಡುವ.
ಹೋದೋರೆಲ್ಲ ಒಳ್ಳೆಯವರು, ಹರಸೋ ಹಿರಿಯರು, ಅವರ ಸವಿಯ ನೆನಪು ನಾವೇ ಉಳಿದ ಕಿರಿಯರು. ನಿನ್ನ ಕೂಡ ನೆರಳ ಹಾಗೆ ಇರುವೆ ನಾನು ಎಂದು ಹೀಗೆ ಒಂಟಿಯಲ್ಲ ನೀ.
ಆಕಾಶದೊಳಗಿದ್ರೆ ಭೂಮಿ ಅಂತರ್ಗಂಗೆಯಲ್ಲೇ ವಾಸ ಮಾಡ್ತಿದ್ದು.
ಪಾವನ
ಭೂಮಿ ಭೂಮಿ ಹುಟ್ಟಕ್ಕೆ ಮುಂಚೆನೇ ಇವರು ಪ್ರ ವಿಷ್ಣು ಬ್ರಹ್ಮ ಮಹೇಶ್ವರನ್ನ ಉತ್ಪತ್ತಿ ಮಾಡಿಕೊಂಡ್ರು.
ಪಾದ ನಿಂಬಿ ನಾವು ಬಂದ ಬಂದು ನೀಡಿ ಭಾಗ್ಯವ.
ಉತ್ಪತ್ತಿ ಮಾಡಿಕೊಂಡು ಅವಾಗ ನಾವು ಇಲ್ಲಿ ನಾವು ಇಲ್ಲೇ ನೆಲೆ ಆಗಬೇಕು ಅಂತಂದು ಅವಾಗ ಅವಾಗ ಏನು ಮಾಡ್ದ.
ಹೇಳಿ ಹೇಳಿ.
ಹೇಳಣ ಹೇಳಣಪ್ಪ,
ಹಾಂ ಹೇಳಿ.
ಅಲ್ಲ ಲಿಂಗವೇ ಬಾ ಅಂತ ಹೇಳಣ.
ಹಾಂ ಹಾಂ ನಿಮ್ಮದು ಯೂಟ್ಯೂಬ್ ಯೂಟ್ಯೂಬಲ್ಲಿ ನೋಡಿದ್ದೀನಿ ನಾನು.
ವಾ
ಹಾಂ ಹೇಳಿ ಹೇಳಿ.
ಒಳ್ಳೇದಾಗ್ಲಿ ಕಣಪ್ಪ.
ಹಾಂ
ಲಿಂಗವೇ ಬಾ ಲಿಂಗವೇ ಬಾ ಲಿಂಗವೇ ಬಾರಮ್ಮ ಲಿಂಗವೇ ಬಾ, ನಾಗರ ಜಡೆಯಲ್ಲಿ ಲಿಂಗವೇ ಬಾ, ನೀವು ಇರುವುದು ಚಂದ ಲಿಂಗವೇ ಬಾ, ನೆಂಬಿದ ಭಕ್ತರ ಲಿಂಗವೇ ಬಾ, ಕಾಯುತ್ತೀನಂತೇಳಿ ಲಿಂಗವೇ ಬಾ, ತಂದ್ರಯ್ಯ ಊರಲ್ಲಿ ಲಿಂಗವೇ ಬಾ, ನೆಲೆಸೌರೇ ದೇವಿರಮ್ಮ ಲಿಂಗವೇ ಬಾ, ಗಂಡು ಭೂಮಿ ಹುಡುಕಿ ಲಿಂಗವೇ ಬಾ, ಒಡೆದು ಮೂಡವರಲ್ಲೇ ಲಿಂಗವೇ ಬಾ, ಒಡವೆ ಧರಿಸವರಲ್ಲೇ ಲಿಂಗವೇ ಬಾ, ಮೈ ತುಂಬ ದೇವಿರಮ್ಮ ಲಿಂಗವೇ ಬಾ, ಈ ಪಾತಾಳ ಲೋಕದಲ್ಲಿ ಲಿಂಗವೇ ಬಾ, ಪಾದ ಪೂಜೆ ಪಡೆದವರೇ ಲಿಂಗವೇ ಬಾ, ಹೆಗ್ಗಲ ಲೋಕದಲ್ಲಿ ಲಿಂಗವೇ ಬಾ, ಮುಡಿ ಪೂಜೆ ಪಡೆದವರೇ ಲಿಂಗವೇ ಬಾ, ಮಧ್ಯದ ಭೂಮಿಯಲ್ಲಿ ಲಿಂಗವೇ ಬಾ, ಲಿಂಗ ಪೂಜೆ ಆಗುವಾಗ ಲಿಂಗವೇ ಬಾ, ನಿನಗೆ ಲಕ್ಷ ದೀಪ ಜ್ಯೋತಿ ಲಿಂಗವೇ ಬಾ, ಉರಿತಾವೇ ದೇವಿ ನಮಗೆ ಲಿಂಗವೇ ಬಾ, ಬಿಳಿಯ ಕುದುರೆ ಮೇಲೆ ಲಿಂಗವೇ ಬಾ, ಬಂದರಲ್ಲೇ ದೇವಿರಮ್ಮ ಲಿಂಗವೇ ಬಾ. ಬಿಳಿಯ ಕುದುರೆಗೆ ಲಿಂಗವೇ ಬಾ, ಬಿಸಿಲು ಅಂತ ಹೇಳಿ ಲಿಂಗವೇ ಬಾ. ಬಳಿಯ ತೋಡಮ್ಮ ಲಿಂಗವೇ ಬಾ, ತಡೆದವ್ರೇ ದೇವಿರಮ್ಮನ ಲಿಂಗವೇ ಬಾ. ಚಂದ ಕುದುರೆ ಮೇಲೆ ಲಿಂಗವೇ ಬಾ, ಬಂದರಲ್ಲೇ ಇರುಭದ್ರ ಲಿಂಗವೇ ಬಾ. ಚಂದ ಕುದುರೆಗೆ ಲಿಂಗವೇ ಬಾ, ಬಿಸಿಲು ಅಂತ ಹೇಳಿ ಲಿಂಗವೇ ಬಾ. ಪಂದಿ ತೋಳಮ್ಮ ಲಿಂಗವೇ ಬಾ, ತಡೆದವ್ರೇ ಸ್ವಾಮಿಯ ಲಿಂಗವೇ ಬಾ.
ನೋಡಿದ್ರಲ್ಲ ಸ್ನೇಹಿತರೆ, ದೇವಿರಮ್ಮ ದೇವಿಯ ಹೊರನೋಟ. ಈಗ ಒಳಗಡೆ ಬಂದರೆ ಅಲ್ಲಿ ಕಾಯಿ ಹೊಡೆಯುವ ಸ್ಥಳ ಇದೆ. ಹಾಗೆ ನೋಡಿ, ಒಳಗಡೆ ಬಂದರೆ ದೇವಿರಮ್ಮ ಸಪ್ತಮಾತೃಕೆ ದೇವಿಯ ದರ್ಶನ. ಹಾಗೆ ನೋಡ್ತಾ ಬನ್ನಿ. ಒಳಗಡೆ ಎಂಟ್ರಾದ ತಕ್ಷಣ ಸಪ್ತಮಾತೃಕೆ ದೇವಿರಮ್ಮ ದೇವಿಯ ದೇವಾಲಯ ಅಂತ ಬೋರ್ಡ್ ಇದೆ. ಇದರ ಪಕ್ಕದಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ಕೂಡ ಇದೆ. ಬನ್ನಿ ನೋಡೋಣ. ನೋಡಿ, ಆ ಕಡೆ ಏನು ಕಾಣಿಸ್ತಾ ಇದೆ ಅದು ವೀರಭದ್ರ ಸ್ವಾಮಿ ಅಂತ, ವೀರಭದ್ರೇಶ್ವರ ದೇವಸ್ಥಾನನೂ ಕೂಡ ಇದೆ. ಹಾಗೆ ಈ ದೇವಸ್ಥಾನದ ಹಿನ್ನೆಲೆನೂ ಕೂಡ ನಾನು ಈ ವಿಡಿಯೋದ ಮುಂದೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ನೋಡಿ, ಇದು ವೀರಭದ್ರ ಸ್ವಾಮಿ ದೇವಾಲಯ ಅಂತ ಸಪ್ತಮಾತೃಕೆ ದೇವಿರಮ್ಮ ದೇವಿಯ ದೇವಸ್ಥಾನದ ಪಕ್ಕದಲ್ಲೇ ಇದೆ ವೀರಭದ್ರ ಸ್ವಾಮಿ. ನಮ್ಮ ಮನೆ ದೇವರು ಕೂಡ ಹೌದು ಇದು. ಮೈಸೂರು ಜಿಲ್ಲೆ ಕೆ ಆರ್ ನಗರ ತಾಲೂಕು ತಂದ್ರೆ ಅಂತ ಬರುತ್ತೆ. ವೀರಭದ್ರ ಸ್ವಾಮಿಯ ವಿಗ್ರಹ.
ಕೊಡಿ, ಅಲ್ಲೇ ಮಾಡಿಸಿ. ಹ್ಞೂ, ಮಾಡ್ತಾವ. ಮಾಡಿಸಿ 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 ಮಾಡ್ಕೊಡಿ.
ಹಾಗೆ ಈ ವಿಡಿಯೋದಲ್ಲಿ ಕೆಲವು ಜನರಿಗೆ ಗೊತ್ತಿಲ್ಲದಂಥ ಮಾಹಿತಿಯನ್ನು ತಿಳಿಸುವಂಥ ಪ್ರಯತ್ನನ ನಾನು ಮಾಡ್ತಾ ಇದ್ದೀನಿ.
ಇಲ್ಲ ಇಲ್ಲ, ಮಾಡ್ಕೊಡಿ ಮಾಡ್ಕೊಡಿ. ಮಂಗಳಾರತಿ ಮಾಡಿ.
ನೋಡಿ, ಶ್ರೀ ವೀರಭದ್ರ ಸ್ವಾಮಿ ದೇವಾಲಯ, ತಂದ್ರೆ, ಕೆ ಆರ್ ನಗರ ತಾಲೂಕು, ಮೈಸೂರು ಜಿಲ್ಲೆ. ನೋಡಿ, ಇದು ತೆಂಗಿನಕಾಯಿ ಒಡೆಯುವ ಸ್ಥಳ. ಇನ್ನು ಎಂಟ್ರೆನ್ಸ್ ದೇವರ ದೇವಸ್ಥಾನ ಎಂಟ್ರೆನ್ಸ್ ಆದ ತಕ್ಷಣವೇ ಸಿಗುತ್ತೆ. ಇದು ದೇವಸ್ಥಾನ ಪಕ್ಕದಲ್ಲಿರುವಂಥ ಜಾಗ. ನೋಡಿ, ಇದೇನು ತೋರಿಸ್ತಾ ಇದ್ದೀನಿ, ಆ ದೇವಸ್ಥಾನದ ಹಿಂದೆ ಕೂಡ ಒಂದು ದೇವಸ್ಥಾನ ಇದೆ. ಅದರ ಪರಿಚಯನೂ ನಾನು ಮಾಡ್ತಾ ಬರ್ತೀನಿ. ನಾನು ನೋಡಿ, ದೇವಸ್ಥಾನದ ಹಿಂದಿಂದು ಹಿಡಿತಾ ಇದ್ದೀನಿ.
ದೇವಿರಮ್ಮ ದೇವಿಯ ದೇವಸ್ಥಾನದ ಹೊರನೋಟ. ಗೋಪುರ ಇದೆ, ಆ ಗೋಪುರದ ಸ್ವಲ್ಪ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ದೇವಸ್ಥಾನದ ಒಳಗಡೆ ಇರುವಂಥ ಗೋಪುರ. ಹಾಗೆ ಇದು ವೀರಭದ್ರ ಸ್ವಾಮಿ ಏನು ತೋರಿಸ್ತೆ ಆ ದೇವಸ್ಥಾನದ ಹಿಂದಿನ ಹಿಂದೆ ಇರುವಂಥ ಗೋಪುರ. ಅದು ಎಂಟ ದೇವಸ್ಥಾನಕ್ಕೆ ಎಂಟ್ರಿ ಆಗುವಂಥ ಜಾಗ. ಇಲ್ಲಿ ವಾರದಲ್ಲಿ ಪ್ರತಿದಿನವೂ ಕೂಡ ಪೂಜೆ ನಡೆಯುತ್ತೆ. ಪ್ರತಿದಿನವೂ ಕೂಡ ಭಕ್ತಾದಿಗಳು ಹಾಗೂ ಎಲ್ಲರೂ ಕೂಡ ಬಂದು, ಭಕ್ತಾದಿಗಳು ಮನೆ ದೇವರು ಆಗಿಲ್ಲದೆ ಇರುವಂಥ ಎಲ್ಲರೂ ಕೂಡ ಹಾಗೂ ಮನೆ ದೇವರಾಗಿರುವಂಥ ಭಕ್ತರು ಕೂಡ ಪ್ರತಿದಿನ ಬರ್ತಾರೆ ಇಲ್ಲಿಗೆ. ಇಲ್ಲಿ ಹೂ ಕೂಡ ಆಗುತ್ತೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತಾ ಬರ್ತೀನಿ. ಈ ದೇವಸ್ಥಾನದಲ್ಲಿ ಏನು ಹರಕೆ ಮಾಡ್ಕೊಂಡು ಹೋಗಿರ್ತೀರ ಎಲ್ಲವೂ ಕೂಡ ಲಭಿಸುತ್ತೆ. ಬಟ್ ತಡವಾದರೂ ಕೂಡ ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ನೋಡಿ, ಇದು ದೇವಸ್ಥಾನದ ಒಳಗಡೆ ಎಂಟ್ರೆನ್ಸು. ಇಟ್ಟಿದ್ದೀನಿ, ಅಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಎಂಟರ್ ಆಗಬೇಕಾದ್ರೆ ಸ್ಟಾರ್ಟಿಂಗಲ್ಲೇ ಇದಿದೆ. ಒಳಗಡೆ ನೋಡಿ, ಬಗ್ಗಿ ಹೋಗಬೇಕು, ಹೈಟ್ ಕಡಿಮೆ ಇದೆ. ಇಲ್ಲಿ ಒಳಗಡೆ ಹೋದ ತಕ್ಷಣ ಏನು ಏಳು ದೇವತೆಗಳು ಸಪ್ತಮಾತೃಕ ದೇವಿರಮ್ಮ ಏನು ನೆಲೆಸಿರುವಂಥ ಜಾಗ. ಈ ಜಾಗದ ಹಿನ್ನೆಲೆಯನ್ನು ನಾನು ಸ್ವಲ್ಪ ಮುಂದೆ ವಿಡಿಯೋ ಮಾಡಿದ್ದೀನಿ, ಅದನ್ನು ನಿಮಗೆ ತಿಳಿಸ್ತಾ ಬರ್ತೀನಿ. ಯಾರೂ ತಿಳ್ಕೊಂಡಿಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಒಂದು ಸಣ್ಣ ಪ್ರಯತ್ನ. ನೋಡಿ, ಅಲ್ಲಿ ಏನು ಮಧ್ಯದಲ್ಲಿ ಕಾಣಿಸ್ತಿದೆ ಅದೇ ದೇವಿರಮ್ಮ ತಾಯಿ ದರ್ಶನ. ಈಗಲೇ ಒಂದು ಲೈಕ್ ಮಾಡಿ, ನಿಮಗೂ ಕೂಡ ಈ ದೇವಿರಮ್ಮ ತಾಯಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಈ ದೇವಿರಮ್ಮ ತಾಯಿಯ ಇಲ್ಲಿ ಹೇಗೆ ಬಂದು ನೆನೆ ನೆನೆಸಿದ್ರು ತಾಯಿ ಅನ್ನೋದನ್ನು ನಾನು ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ಹದಿನೈದು ನಿಮಿಷ ಆದ ನಂತರ ನಿಮಗೆಲ್ಲ ಸಿಗುತ್ತೆ. ಮಂಗಳಾರತಿ ಆಗ್ತಾಯಿದೆ
ದೇವಿ ರಮಭ್ಯೋ ನಮಃ. ಮಂಗಳಾರತಿ ಕೊಡ್ತೀವಿ, ಹೊರಗಡೆ ಬನ್ನಿ, ಹೊರಗಡೆ ಮಂಗಳಾರತಿ ಕೊಡ್ತೀನಿ. ದೇವಿ ನಾರಾಯಣಿ ನಮಸ್ತೆ.
ನೋಡಿ. ನಾನು ವಿಡಿಯೋ ಮಾಡ್ತಾಯಿದ್ದೆ, ಕರೆಂಟ್ ಹೋಯಿತು, ಮತ್ತು ತಕ್ಷಣ ಬಂತು.
ದೇವಿ ರಮಭ್ಯೋ ನಮಃ. ಕಣ್ಣು ಬಂದಂಗೈತೆ.
ನೋಡಿ, ಈಗ ಆ ಏಳು ದೇವತೆಗಳ ತೋರಿಸುವಂಥ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ.
ಅಯ್ಯಪ್ಪ, ನೋಡಪ್ಪ, ಅವ್ರ ವಶವತ್ತಾಯ್ತು. ಅವ್ರಿಗೆ ಹೇಳಿ ನಿನ್ಗೆ ಬೇಗ ಚೆನ್ನಾಗಾಗದೆ ಕಾದಿರೋದಕ್ಕೆ. ಓಹೋ, ತಗೋ.
ನೋಡಿ, ಹೂವು ಆಗ್ತಾಯಿದೆ
ನೀನ್ ಎಷ್ಟು ಗಂಟೆ ಕಾಯಿಸಿದೆ, ಎಷ್ಟು ಗಂಟೆ ಚೆನ್ನಾಗಾಗದೆ.
ಹೇಳಿ ಹೇಳೀಗ
ಎದ್ದೇಳಿ ಮ್ಯಾಕೆ.
ಇಲ್ಲಿ.
ಅಮ್ಮ, ಆ ಕಡೆ ಹಿಂಬಾಗ್ ಬನ್ನಿ, ಅಲ್ಲಿ ಕೊಡಿ ಫೋಟೋ ಮಾಡ್ತಿದ್ದಾರೆ.
ಅಣ್ಣ, ಯಾರು ಬಂದಾರ ನಿನ್ ಕಡೆ ಬಂದಾರ?
ಹ್ಞೂ, ಬಂದವ್ರೆ ಅಲ್ಲಿ ಅವ್ರೆ.
ಅಲ್ಲ, ನಾರಾಯಣಿ ನಮಸ್ತುತೆ. ನೀವೇ ಕಟ್ಕೋಬೇಕು, ಪಾದ ಮುಗಿಸ್ಕೊಡ್ತೀವಿ.
ಅದೇ ಅಲ್ಲೊಂಚೂರು ಅದೇ ಅದನ್ನ ಮುರ್ಸ್ಕೊಡಿ ಅಂತ ಒಂಚೂರು.
ನೋಡ್ತಾ ಇದ್ರೆ ಆಯ್ತಾ?
ನಾವೊಂದ್ ಕೇಳದ, ಅವರು ನಮ್ಗೆ ಅರ್ಜೆಂಟ್ ಮಾಡ್ಕೊಟ್ರು ಪೂಜೆನ ಅವ್ರ.
ಯಾರು ನೀವು ಕೇಳ್ಬೇಕು ಅಂದ್ರೆ ಎಲ್ಲ ಮುಗಿಬೇಕು. ಅಲ್ಲೇ ಒಬ್ರು ಕೂರ್ಸಿ ನಮ್ಮೂರವ್ರನ್ನೇ, ಅವರೆಲ್ಲ ಮುಗಿದ್ಮೇಲೆ ಕೇಳಿ. ಆಗಲ್ಲ.
ನಿಂಬೆ ಹಣ್ಣು ಕೊಡಿ ಅಣ್ಣ.
ಯಾವ್ದು ನೋಡಿ ಯಾವ್ದಾಗಿದ್ದು?
ಇಲ್ಲದ ಇಲ್ಲದ
ಹಾ? ತಗೊಳ್ಳಿ ಇದಾ?
ಸೀರೆ ಮನೆ ನೋಡಿ ಸೀರೆ.
ಐನರೇ, ನಮಗೆ ಇಂಬೆಣ್ಣೆ ಕೊಟ್ಟಿಲ್ಲ, ನೀವು ಹಂಗೆ ಹೋಗಿರಾ?
ಯಾವ್ದು ಬಂದಿಲ್ಲ.
ಖರ್ಚಾಕಲ್ಲ ಖರ್ಚಾಕಲ್ಲ ನೀನು ಹೇಳ್ದಂಗೆ.
ಏನ್ ಮಾಡ್ಬೇಕು ನಾವು ಕಲ್ತು ಹೋಗ್ಲಿ.
ಇದಾದ್ಮೇಲೆ ಕುಮಾರಿ ಕುಮಾರಿ ರೆಡಿ ಆಗ್ಬೇಕು ಇದು ಇದಾದ್ಮೇಲೆ. ಯಾಕೆಂದ್ರೆ ಆಮೇಲೆ
ಹಂಗೆ ತೆಗೆದು ಕೊಡು ಮುಂದೆ.
ನೋಡಿ ಸ್ನೇಹಿತರೆ, ಆವಾಗಲೇ ನಾನು ಹೇಳಿದೆ ಇದು ವೀರಭದ್ರ ಸ್ವಾಮಿಯ ವಿಗ್ರಹ. ಇಲ್ಲೂ ಕೂಡ ನೀವು ಭಕ್ತಿಯಿಂದ ಬೇಡಿದರೆ ಹೂವು ಆಗುತ್ತೆ. ನೀವು ಭಕ್ತಿಯಿಂದ ಏನು ಬೇಡ್ಕೋತೀರ, ತಡವಾದರೂ ಪರವಾಗಿಲ್ಲ, ಅದು ನಿಮಗೆ ನೆರವೇರುತ್ತೆ ಅನ್ನೋದು ನಂಬಿಕೆ ಹಾಗೂ ನೆರವೇರಿದೆ. ಖಂಡಿತ ಯಾರು ಹೊಸಬರಾಗಿದ್ದರೆ ನಿಮಗೆ ಸಾಧ್ಯವಾದರೆ ಹೋಗಿ ಅಲ್ಲಿ ಭೇಟಿ ಕೊಡಿ. ದೇವಿರಮ್ಮ ತಾಯಿ ಪಕ್ಕದಲ್ಲಿರುವಂತಹ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ.
ಯಾಕೋ ತಲೆ ಹಿಡಿತದೆ.
ಹಾಗೆ ಅಲ್ಲಿಂದ ಅದು ಮುಗಿಸ್ಕೊಂಡು ಹೊರಗಡೆ ಬಂದರೆ ಬೊಮ್ಮರಾಯ ಸ್ವಾಮಿ ದೇವಸ್ಥಾನ ಅಂತ ಅಂದ್ಬಿಟ್ಟು ಅದರ ಎದುರುಗಡೆನೇ ಇದೆ. ಇದು ನಾನು ತಿಳ್ಕೊಂಡಿರೋ ಪ್ರಕಾರ ಊರಿನ ರಕ್ಷಣೆಗೆ ದೇವಿರಮ್ಮನವರು ಇವ್ರನ್ನ ಇಟ್ಕೊಂಡಿದ್ದಾರೆ ಅಂತ ಮಾಹಿತಿ ಬಂದಿದೆ. ಊರಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಕಾಪಾಡುವಂಥ ದೇವತೆಯಾಗಿ ಇಟ್ಕೊಂಡಿದ್ದಾರೆ ಬೊಮ್ಮರಾಯ ಸ್ವಾಮಿ ಅಂತ. ಅಲ್ಲಿಂದ ಮುಗಿಸ್ಕೊಂಡು ಹೊರಗಡೆ ಬಂದರೆ ಈ ಥರ ಕಾಣಿಸುತ್ತೆ
ಸ್ಟಾರ್ಟ್ ಮಾಡಿ ಇವಾಗ.
ಮಾಡೋಣ.
ಇವ್ರು ಆದ್ಮೇಲೆ ಇವ್ರು ಹೇಳ್ತಾರೆ, ಅದಾದ್ಮೇಲೆ ನೀವು ಮಾಡೋದಂತ
ದೇವಿರಮ್ಮ ತಾಯಿಯ.
ಹ್ಞೂ ಹೇಳಿ ಸುಮ್ಮನೆ.
ಹೇಳಿ ದೇವ್ರು.
ಯಾವುದು ಅಂತ ಅಯ್ಯ ಹಾಡ್ಬೇಕು ಅಂತ.
ಅಯ್ಯ ಹಾಡು ಬೇಡ, ಹಾಡು ಹೇಳಿ ಇವಾಗ. ಹಾಂ,
ಐನೂರು ಶತಮಾನದಲ್ಲಿ ಸಪ್ತಮಾತ್ರೆಗೆ ಎಪ್ಪತ್ತೇಳು ಅಕ್ಕ ತಂಗಿಯರು, ಎಪ್ಪತ್ತೇಳು ಮಂದಿ ಅಕ್ಕ ತಂಗಿಯರು ಇವರು. ಇವರು ಆಕಾಶದೊಳಗೆ ಭೂಮಿ ಅಂತರ್ಗಂಗೆಯಲ್ಲೇ ವಾಸ ಮಾಡ್ತಿದ್ದು.
ಭೂಮಿ ಭೂಮಿ ಹುಟ್ಟಕ್ಕೆ ಮುಂಚೆನೇ ಇವರು ಪ್ರ ವಿಷ್ಣು ಬ್ರಹ್ಮ ಮಹೇಶ್ವರನ್ನ ಉತ್ಪತ್ತಿ ಮಾಡಿಕೊಂಡ್ರು. ಉತ್ಪತ್ತಿ ಮಾಡಿಕೊಂಡು ಅವಾಗ ನಾವು ಇಲ್ಲಿ ನಾವು ಇಲ್ಲೇ ನೆಲೆ ಆಗಬೇಕು ಅಂತಂದ ಅವಾಗ ಅವಾಗ ಏನು ಮಾಡ್ದ, ಈ ತ್ರಿಮೂರ್ತಿಗಳು ಏನು ಮಾಡಿದ್ರು, ವಿಷ್ಣು ವಿಷ್ಣು ಇವ್ರನ್ನ ಮೇಲಿದ್ರಲ್ಲ ತ್ರಿಪುರ ಪಟ್ಟಣ ಅಂತ ಆಕಾಶದಲ್ಲಿ ಮೇಲೆ ಇದು ಮಧ್ಯದಲ್ಲಿದ್ದರು, ಅದು ತ್ರಿಪುರ ಪಟ್ಟಣ ಅಂದ್ರೆ ಅದು ತ್ರಿಪುರ ಸಂಹಾರ ಅಂತ. ಆ ತ್ರಿಪುರ ಸಂ ತ್ರಿಪುರ ಪಟ್ಟಣ ಸಂಹಾರ ಮಾಡಬೇಕು ಅಂತವ ವಿಷ್ಣು ಅವತಾರ ತಾಳಿ ಅದನ್ನು ಈ ದಾಸ ರೀತಿ ಅದನ್ನು ಶಂಕು ಊದ್ಬಿಡ್ತಾರೆ. ಶಂಕು ಊದಾಗ ಆ ಅದೆಲ್ಲವ ಹೌದು ಹಳ್ಳಿ ಬರೀ ಬೇವಮರ ಆಗಿರ್ತಾನೆ. ನೀವೆಲ್ಲ ಬಂದು ತಪ್ಪುಡಿ ಇಲ್ಲಿ, ನೀವು ತಪ್ಪದೆ ಎಲ್ಲ ಸರಿ ಆಗ್ತದೆ ಅಂತ ಅಂದಾಗ ಅವ್ರು ಯಾಕೆ ತಪ್ಪಿಡ್ತಾರಲ್ಲ, ಅವರೆಲ್ಲ ಪತ್ಕೆಟ್ ಹೋಗ್ಬಿಟ್ಟಿರ್ತಾರಲ್ಲ, ಆ ಅದು ಆ ತ್ರಿಪುರ ಪಟ್ಟ ಕೆಳಗೆ ಉದುರೋಯ್ತದೆ. ಆಗ ಅವರು ನಾವು ಎಲ್ಲಿ ಹೋಗ್ಬೇಕು ಇನ್ನು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿರ್ತಾರೆ. ಭೂಮಿ ಮೇಲೆ ಬಂದ್ಬಿಡ್ತಾರೆ. ಆಗ ಭೂಮಿ ಮೇಲೆ ಬಂದಾಗ ಎಪ್ಪತ್ತೇಳು ಮಂದಿಲಿ ಎಪ್ಪತ್ತೆಲ್ಲ ಎಲ್ಲ ಬಲಿದೇವತೆಗೆಲ್ಲವ ಅವರು ಹುಟ್ಟೋಗ್ಬಿಡ್ತಾರೆ. ಮಾರಮ್ಮ ಯಾವ ದೇವ್ರು ಇದೆಯಲ್ಲ, ಎಪ್ಪತ್ತೇಳು ಮಂದಿಲಿ ಏಳು ಜನ ಮಾತ್ರ ಬದು ಉಳ್ಕೊಳ್ಳೋದು. ಆ ಏಳು ಜನ ನೀವು ಅವರು ಎಲ್ಲೇ ಇದ್ದಾಗ ಅಲ್ಲಿ ನೆಲೆ ಆಯ್ತಾರೆ.
ಹ್ಞೂ ಹ್ಞೂ ಹ್ಞೂ
ನೆಲೆ ಆದಾಗ ಈ ದೇವರನ್ನು ಏನು ಮಾಡ್ತಾರೆ, ತನ್ನ ಶಕ್ತಿಯಿಂದವ ದೇವರಮ್ಮನವರು ಒಂದು ಕಾಡೊಳಗೆ ಹೋಗ್ತಾ ಇರ್ತಾರೆ. ಕಾಡೊಳಗೆ ಹೋಗ್ಬೇಕಾದ್ರೆ ಒಂದು ಗುಡ್ಲು, ಆ ಗುಡ್ಲಾಕಾರದಲ್ಲಿ ಹಸಿಪಾಟಿಯಾಗಿರ್ತಾರೆ.
ಉಂಟ್ರವ ಅಂತ ಕೊಟ್ಬಿಡಿ,
ಈ ವಿಷ್ಣು ಇವಳನ್ನ ಮಹಾ ಇವ್ಳ ಶಕ್ತಿ ಪರಿಚಯ ಮಾಡಬೇಕು ಅಂತ ಅಂದ್ಬಿಟ್ಟು ಶಂಕು ಜಗಟೆ ತಗೊಂಡ್ ಬರ್ತಾನೆ.
ಆರ್ಸ್ಕೊಡಿ ತಂದ್ರೆ
ಶಂಕು ಜಗಟೆ ಯಾವಾಗ ಅವನು ತಂದಾಗ ಒಂದು ಗುಡ್ಲು ಕಾಣಿಸ್ತದೆ. ಅಲ್ಲಿ ಯಾರೋ ಅಮ್ಮ ಭೌತಿ ಭಿಕ್ಷೆ ಅಂತ ಅಂತ ಅಂತಾನೆ. ಎಲ್ಲ ಈ ಸಮಯ ನಾನು ಈಗ ಬಾಣ್ತಿ, ನಾನು ಯಾರೋ ನಂಗೆ ಕೊಡೋಕ್ಕಾಗಲ್ಲ. ಇಲ್ಲ ಕಣಮ್ಮ, ನೀವು ಕುಟಕ್ಕೆ ಬರ್ಬೇಕು, ನಿಮ್ಮ ರಾಗಿ ಒಡಪಾರ ಇದ್ರು ಅಂತವ. ಅವಮ್ಮ ಬಾಗಿಲು ಹಾಕೊಂಡು ದೇವರಮ್ಮನವರು ಒಂದು ರಾಗಿ ಒಡಪಾಕ್ತಾರೆ. ಆ ರಾಗಿ ಒಡಪಾದ ತಕ್ಷಣ ಅದು ಇದಿರ್ತದಲ್ಲ ಶಂಕು, ಇದು ದಾಸಯ್ಯನ ಇದು
ಜಾಕ್ಟೆ ಜಾಕ್ಟೆ.
ದೀಕ್ಷೆ ದೀಕ್ಷೆ
ಎಂಟಲ್ಲ ಇದು ಅದೇನಂತಾರೆ ಅದಕ್ಕೆ, ಅದು ತುಂಬೋಯ್ತದೆ.
ಚಂಬು ಚಂಬು
ಆ ಇವಳು ಆ ಇವಳು ಇಲ್ಲೇ ಅವಳೆ ಅಂತ ಸುತ್ತ ಉಕ್ಕು ಬಲೆ ಹಾಕ್ಬಿಡ್ತಾನೆ.
ದೀಕ್ಷೆ ತುಂಬುತ್ತೆ.
ಉಕ್ಕು ಬಲೆ ಹಾಕ್ಬಿಟ್ಟು ಅವಾಗ ಅವಳು ಹಿಡಿಯಕ್ಕೆ ಹೋದ್ರೆ ಅವ್ಳು ಸಿಕ್ಕಲ್ಲ. ಆ ಅವಾಗ ಈ ತಾಯಿ ಹಣ್ಣಿನ ಮುತ್ತಿಯಾಗಿ ಅಪ್ಪ ಒಂದು ಬೆಣ್ಣಿನ ಬೆಣ್ಣೆ ಎತ್ತಪ್ಪ ಅಂತ ಹೇಳ್ತಾರೆ. ಆಗ ಇವನು ತಾಯಿ ಹೋಯ್ತಾಳೆ, ಆ ಇವನು ಬೆಣ್ಣೆ ಎತ್ತಕ್ಕೆ ಹೋಯ್ತಾನೆ. ಆಗ ಈ ಥರ ಹೆಡೆ ಮಕ್ರಿ ಆ ಕೆಳಗೆ ಕೂತ್ಕೊಂಡ್ಬಿಡ್ತಾನೆ.
ಚಳಿ ಕೆ ಎತ್ತಾಕ್ಬಿಡ್ತಾಳೆ, ನೆಲಕ್ಕೆ ಕೂತ್ಕೊಂಡ್ರು ಅವರು.
ಆಗ ಅವ್ನು ಕೆಳಗೆ ಆಗ್ಬಿಟ್ಟು ಇಡೀ ಇಡೀ ಭೂಮಂಡಲವೇ ಅವನಿಗೆ ಭಾರ ಆಗ್ಬಿಡ್ತದೆ. ಅವಾಗ ನೀನು ನನ್ನನ್ನು ಪತ್ತೆ ಬಂದಿದ್ದೀಯ ನೋಡಿ, ನೀನು ಮಾಡ್ತೀನಿ ಅಂತ ಬಿಟ್ಟು ಆ ತಾಯಿ ಶಾಪ ಕೊಟ್ಟರು.
ಬೆಣ್ಣೆ ಹೊರ್ಸಪ್ಪ ಅಂದ್ರು,
ನೀ ಬೆಣ್ಣೆ ಇದ್ವಲ್ಲ ಪಕ್ಷಿಯಾಗಿ ಹಾರೋದು,
ಹಾ ಹಾ
ಬೆಣ್ಣೆ ಕುಕ್ಕಯ್ಯ.
ಪಕ್ಷಿ ಹಾರೋದು ನೋಡು, ನೀನು ನನ್ನ ಕೆಡ್ಸಕ್ಕೆ ಹೋಗ್ಬೇಡ. ಹನ್ನೆರಡು ವರ್ಷಕ್ಕೊಂದ್ಸರಿ ಇಲ್ಲಿ ಇಲ್ಲಿ ಶ್ರವಣಬೆಳಗೊಳ ಅಲ್ಲಿ ನೀನು ಅಲ್ಲಿ ಅಲ್ಲಿ ನೆಲೆಯಾಗು.
ಹಾಂ,
ಹನ್ನೆರಡು ವರ್ಷಕ್ಕೊಂದ್ಸರಿ ನಿನ್ನ ಅಭಿಷೇಕ ಆಗಲಿ, ಇಲ್ಲಿ ಬಿಟ್ಬಿಡು ಅಂದ್ಬಿಟ್ಟು ಅಂತ ಅಂದ್ಬಿಟ್ಟು ಅವನ್ನ ತಗೊಂಡೋಗಿ ಅಲ್ಲಿ ಶ್ರವಣಬೆಳಗೊಳ ಶ್ರವಣಬೆಳಗೊಳವಾಗಿ
ಗೊಮ್ಮಟೇಶ್ವರ.
ಶಾಪ ಅಲ್ಲ, ಅವನು ಅಲ್ಲಿ ನೆಲೆ ಆಯ್ತಾನೆ. ಅವ್ನು ಬೆಳ್ಕು ಬೆಳ್ಕು ಹೋಗ್ಬಿಡ್ತಾನೆ. ಅವಾಗ ನಿನ್ನ ಇಲ್ಲಿಗೆ ನೀ ಸ್ಟಾಪ್ ಮಾಡಿ ಹೋಗ್ಬಿಟ್ಟು ಈಗ ನೋಡಿಬೇಕಾರೆ ಅಲ್ಲಿ ಅವ್ನ ತಲೆ ಮೇಲೆ ಒಂದು ಗಡರಿ ಊದದೆ,
ಹ್ಞೂ ಹ್ಞೂ ಹ್ಞೂ.
ತಲೆ ಮೇಲೆ ಗಡರಿ ಊದದೆ. ಅಲ್ಲಿಂದ ಬರ್ತಾರೆ.
ಹೋಗಿ ಹೋಗಿ. ಹಾಂ.
ಹೋಗ್ರವ
ಅಲ್ಲಿಂದ ಬಂದು
ಹ್ಞೂ
ಹೋಗ್ರವ ಹೋಗ್ರವ ಹೋಗಿ.
ಅಲ್ಲಿಂದ ಬಂದು ಇವರು ಈ ತಾಯಿದು ವಾಹನ ಯಾವುದು ಕುದುರೆ.
ಹ್ಞೂ
ಇಲ್ಲಿ ನಾನು ನೆಲೆ ಬೇಕಾದ್ರೆ ದೇವ ಮಾಡ್ಬಿಡ್ತಾರೆ. ಆಗ ಇವರು ಶಿವ ಅಂತ ಹೋಗ್ತಾರೆ. ಲಿಂಗು ಯಾವುದು ಸಾಲಿಗ್ರಾಮ ಅನ್ನೋ ಲಿಂಗು ಅಲ್ಲೈತೆ ಈಗ ಅಲ್ಲಿ ಭಾಸ್ಕರ ಅಂತ ಸಾಲಿಗ್ರಾಮದಲ್ಲಿ ಐತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನೆಲೆಗೆ ಹೋಗ್ಬಿಟ್ಟು ನೋಡಪ್ಪ, ನೀನು ನಮಗೆ ಗುರುವ ಬಪ್ಪ, ನೀನು ನೀನು ನನಗೆ ನಮಗೆ ಗುರು ಇರಬೇಕು ಅಂತ ಅಂತವಾಗ ನೀನು ಹಾಗೆ ನೀನು ನನ್ನ ನಾನು ನಿಮ್ಮೂರು ಬರಬೇಕಾದ್ರೆ ನಾನು ನಿನಗೆ ಶಿಷ್ಯಳಾಗಬೇಕು ಅಂದರೆ ಪಾರಿಜಾತ ಹೂವು, ಪಾರಿಜಾತ ಹೂವು ಅದು ಎಲ್ಲೂ ಸಿಗೋದಿಲ್ಲ.
ಹ್ಞೂ ಪಾರಿಜಾತ ಹೂವು. ಹ್ಞೂ
ಅದು ಅಲ್ಲಿ
ಬಾರಮ್ಮ ಒಳಕ್ಕೆ, ಕೈ ಕಾಲು ತೊಳ್ಕೊಂಡಿದ್ದೇನು?
ಒಂದು ಅದು ತರಬೇಕು ಅಂತಾರೆ. ಆಯ್ತು ತಂದು ಕೊಡ್ತೀನಿ ಕಣಮ್ಮ ಅಂತ ತಾಯಿ ಒಪ್ಕೊಂಡ್ಬಿಡ್ತಾರೆ.
ಇಲ್ಲೇ ಒಳಗೆ ಅಂತ ಬಂದೆ ನೀನು.
ಬಾರವ.
ಅವರು ಸ್ನಾನ ಮಾಡಿ ಇಳಿಯೋದ್ರೊಳಗೆ ತರಬೇಕು ನಂಗೆ ಅಂತ ಹೇಳ್ತಾರೆ. ಆವಾಗ ಇವರು ಕುದುರೆ ತಗೊಂಡು ಹೊಂಟು ಬಿಡ್ತಾರೆ. ಹೋಯ್ತಾ ಹೋಯ್ತಾ ಓ ಸಮುದ್ರ ಕೊಂಡೋಯ್ತಾರೆ. ಕುದುರೆ ಮೇಲೆ ಹೋಗ್ಬಿಟ್ಟು ಈ ಪಾರಿಜಾತ ಸುತ್ತ ಸರ್ಪ, ಸುಬ್ರಹ್ಮಣ್ಯ ಸ್ವಾಮಿ ಅಂತ ಬರ್ತದಲ್ಲ, ಸುತ್ತ ಸರ್ಪ.
ಏನೇನಪ್ಪ?
ಅವು ಏನು ಮಾಡ್ತಾರೆ, ತಮ್ಮ ಮಾಯಿಂದವ ತಮ್ಮ ಮಾಯಿಂದವ ಉಂಡೆ ಮಾಡ್ಕೊಂಡ್ಬಿಡ್ತಾರೆ.
ಸುಬ್ರಾಯ ಸ್ವಾಮಿ ರಾವಣಪುರ.
ಹಾಲು ಒಂದು ಬಟ್ಲಿ ಹಾಲು ಮಾಡಿಬಿಡ್ತಾರೆ ತಾಯಿ ಮರೆಯಾಗಿ. ಅದಕ್ಕೆ ಅದೇ ಮತ್ತು ಹಸುಗೆ ಸರ್ಪ ಹಾಲು ಕುಡಿಯೋಕೆ ಹೋಗ್ತದೆ.
ಹಾಲು ಕುಡಿಯೋಕೆ ಹೋಗುತ್ತೆ.
ಅದು ಮೂರು ಉಂಡೆ ಮಾಡ್ಕೊಂಡ್ಬಿಟ್ಟಿರ್ತಾರೆ, ತಾಯಿ ಮಾಡಿಬಿಡ್ತಾರೆ. ಅದಕ್ಕೆ ಬಂಕು ಹೋಗ್ಬಿಡ್ತದೆ. ಆ ಹೂ ಆ ಹೂ ತೊಗೊಂಡು ಬಂದ್ಬಿಡ್ತಾರೆ ಪಾರಿಜಾತ ಹೂವು.
ಆಗ ನಮ್ಮಮ್ಮ ಇಲ್ಲಿ ಬಂದ್ಬಿಡ್ತಾರೆ, ಇಲ್ಲಿ ಬಂದ್ಬಿಡ್ತಾರೆ.
ತಡಿ.
ಅವು ಬರ್ತಾ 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 ಬತ್ ಎಲ್ಲಿ ಬರ್ತಾರೆ? ಘಾಟಿ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯಕ್ಕೆ ಬರ್ತಾರೆ.
ಹ್ಞೂ ಹ್ಞೂ
ಆ ಆ ಸರ್ಪ ಅವ್ರನ್ನೂ ಹಿಂಬ ಹಿಂಬ ಅವರು ಬೆಟ್ಟ ಗುಡ್ಡ ಎಲ್ಲನೂ ನೆಲೆ ಆಯ್ತದೆ. ಯಾಕೆ ಸ್ವಲ್ಪ ಅದು ಹಿಂಬ ನನ್ನ ಕುದುರೆ ಬರ್ತದಲ್ಲ ಅಂತವ. ನೀನು ಈ ಕೆರೆ ಈಚೆ ಬಂದರೆ ನಿನ್ನ ನೀನು ಹೆಡೆ ಕತ್ತಿಸೋಲಿ ಅಂತ ಶಾಪ ಕೊಟ್ಬಿಡ್ತಾರೆ. ಆಗ ಸುಬ್ರಹ್ಮಣ್ಯಕ್ಕೆ ಬರ್ತಾರೆ.
ದೇವಿರಮ್ಮ
ಅಲ್ಲಿ ಒಂದೆಡೆ ಒಂದೆಡೆ ಮೋಟಾಗ ನೋಡಿ ಬೇಕಾದ್ರೆ ಅಲ್ಲಿ ಎಲ್ಲಿ ಸುಬ್ರಹ್ಮಣ್ಯದಲ್ಲಿ ಘಾಟಿ ಸುಬ್ರಹ್ಮಣ್ಯ. ಅಲ್ಲಿಂದ ಬಂದು ಚಿಕ್ಕಮಂಗ್ಳೂರದ ಅದು ಇದೆಯಲ್ಲ ಅದು ಬೆಟ್ಟ, ಅದು ದೇವರಮ್ಮ ಬೆಟ್ಟ.
ದೇವಿರಮ್ಮ ಬೆಟ್ಟ. ಹ್ಞೂ ಹ್ಞೂ
ದೇವರಮ್ಮ ಬೆಟ್ಟಕ್ಕೆ ಬರ್ತಾರೆ. ದೇವರಮ್ಮ ಬೆಟ್ಟಕ್ಕೆ ಬಂದು ಅಲ್ಲಿಂದ ಹಾಸನಕ್ಕೆ ಬರ್ತಾರೆ. ಈಗ ಹಾಸನ ನಂಬ ಇದೆಯಲ್ಲ ಏಳೆಯ
ಹ್ಞೂ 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 ಹಾಂ, ಹಾಸನಾಂಬನೂ ಇದೇನೆ.
ಹಾಸನಾಂಬ ಅಂದ್ರೆ ಏಳನೇ.
ಹ್ಞೂ ಹ್ಞೂ ಮೂರು.
ಇಲ್ಲಿ ಏಳಿದೆ, ಅಲ್ಲಿ ಮೂರು, ಅಲ್ಲಿ ಮೂರು ವಿಗ್ರಹ. ಅಲ್ಲಿ ಅಂದರೆ ಇವರು ವಿಗ್ರಹ ಇದೆ ಇಲ್ಲಿ ಸಪ್ತಮಾತಿಕೆಯರು.
ಏಳೇಳು ಹದಿನಾಲ್ಕು ಇಲ್ಲಿ
ಅಲ್ಲಿ ಮೂರು ಅಂದರೆ ಅಲ್ಲಿ ಒಬ್ಬರು ಹುತ್ತ, ಅಲ್ಲಿ ಒಂದು ವರ್ಷಕ್ಕೆ ಒಂದೇ ಸರಿ ಬಾಲ್ ತೆಗೆಯುತ್ತೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಎಪ್ಪತ್ತೇಳು ಮಂದಿ ಇವರು.
ಹಾಂ, ವರ್ಷಕ್ಕೆ ಒಂದ್ಸತಿ.
ಹಾಸನ ಬಂದು ಇಲ್ಲಿಗೆ, ಇಲ್ಲಿ ನಮ್ಮೂರ ಆಚೆಗೆ ಬೆಟ್ಟಹಳ್ಳಿ ಬೆಟ್ಟ ಅಂತ ಇದೆ, ಈಗ ಐತೆ ಬೆಟ್ಟ ಅಲ್ಲಿ. ನಾವು ಅಲ್ಲಿಗೆ ವರ್ಷಕ್ಕೊಂದ್ಸರಿ ಹೋಗ್ತೀವಿ. ಇಲ್ಲಿಗೆ ಯಾವಾಗ ರೋಹಿಣಿ ಮಳೆ ಸಂಪಾದನೆ ಹೋಗ್ತೀವಿ. ಯಾವುದು ಬೊಬ್ಬರ ಸ್ವಾಮಿ, ಬರ್ಮ ಸ್ವಾಮಿ ಹೆಂಡತಿ ಅಂದರೆ ಪತಿ. ದೇವರಮ್ಮ ಬರೋಕ್ಕಿಲ್ಲ ಅಲ್ಲಿಗೆ, ದೇವರ ಬೆಟ್ಟ ಇರ್ತದೆ ಅಷ್ಟೇ. ಅಲ್ಲಿ ಹೆಣ್ಣು ಗಂಡು ಮಾಡ್ಕೊಂಡು ಹೋಗಿ ವರ್ಷಕ್ಕೊಂದಪ್ಪ ಅಲ್ಲಿ ರೋಹಿಣಿ ಮಳೆ ಸಂಪಾದನೆ ಮಾತ್ರ.
ಆ ಬೆಟ್ಟಕ್ಕೆ ಹೋಗಿ ನಾವು ಹೆಣ್ಣು ಗಂಡು ಮಾಡ್ಕೊಬಂದು ಅಂದರೆ ಚಿಕ್ಕ ಮಕ್ಕಳಾಗಬೇಕು ಕರ್ಕೊಬಂದು ತಾಯಿ ಇದು ಮಾಡ್ತೀವಿ.
ಇದಕ್ಕೊಂದು ಸ್ವಲ್ಪ ಬಲ್ಲ
ಒಂದು ವರ್ಷಕ್ಕೆ ಒಂದೇ ಎಡೆ ತಾಯಿಗೆ ಅಕ್ಕ ತಂಗಿ ಏಳು ಜನಕ್ಕೂ.
ಅವ್ರ ಮೇಲೆ ಅಮ್ಮ ಬರೋದು.
ಅಲ್ಲಿಂದ ಬರ್ತಾರೆ, ಬೆಟ್ಟದಿಂದ ಬರ್ತಾರೆ, ಬೆಟ್ಟಕ್ಕೆ ಬಂದು ನೋಡ್ತಾರೆ. ಯಾವಾಗ ಶಿವನು ಬಂದಲ್ಲ ಇಲ್ಲಿಗೆ ತಗೊಳ್ಳಿ ಗುರುವೆ ಕೊಡ್ತಾರೆ. ಆಗ ತಂದಲ್ಲ ಮುಂಡೆ ಅಂತ ಅಂದ್ಬಿಟ್ಟು ಅಂದ್ ಅದು ಭಯಬಿಟ್ಟು ಅಂದಿಲ್ಲ ಮನಸ್ಸಲ್ಲಿ ತಂದಲ್ಲ ಅಂತ ತಂದರೆ ಮುಂಡೆ ಮುಂಡೂರು ಅಂತದೆ ಇಲ್ಲಿ ಹಿಂಭಾಗ ತಂದಲ್ಲ ಮುಂಡೆ ಅಂತ.
ತಂದ್ರಲ್ಲ ಅನ್ನೋದಕ್ಕೆ ತಂದ್ರೆ ಮುಂಡೂರು ಅದೇ
ಆವಾಗ ಇಲ್ಲಿ ಬಂದು ಕುದುರೆ,
ಮುಂಡೆ ಅಂದಿದ್ದು ಮುಂಡೂರು
ಅವಾಗ ಕುದುರೆ ಬಂದು ನಿಂತ್ಕೋತ, ಇಲ್ಲಿ ಕುದುರೆ ಇಲ್ಲಿ ಬಂದು ನಿಂತ್ಕೋತು, ಇನ್ನೆಲ್ಲೂ ಹೋಗೋಕ್ಕಾಗಲಿಲ್ಲ ಇನ್ನದಕ್ಕೆ ಮುಂದಕ್ಕೆ ಪ್ರವೇಶ ಮಾಡೋ ನೀನು ಇಲ್ಲೇ ನೆಲೆಯಾಗುಂತ.
ಹೆಸ್ರೇ ಅದೇ.
ಹಿಂದೆ ಚೋಳರು ಇದ್ರಲ್ಲ, ಚೋಳರ ಕಾಲದ ನಾಚಿಕೆ ಅವ್ರಿಗೆ ಮಕ್ಕಳು ಮರಿ ಏನು ಇರ್ತಾರೆ ಎಲ್ಲ ವ್ಯಾಪಾರ ಕೊಂಡೋಗ್ಬಿಡೋರು, ವರ್ಷಕ್ಕೂ ಎರಡು ವರ್ಷಕ್ಕೂ ಬರೋರು. ಆಗ ಈ ತಾಯಿ ಸೊಪ್ಪಂದ್ರೆ ಹೋಗಿ ನಾನು ನಿಮಗೆ ಮಕ್ಕಳ ಸಂತಾನ ಕೊಡ್ತೀನಿ, ನೀವು ಭಾರಿ ಅನುಕೂಲ ಆಗಿ ಇರ್ತೀರಿ, ನನಗೊಂದು ಅಲ್ಲಿ ಸ್ಥಾಪನೆಗೆ ನನಗೆ ಗುಡಿ ಗೋಪುರ ಕಟ್ಕೊಡಿ ಅಂತ ಹೇಳ್ತಾರೆ.
ತಂದ್ರೆ ಇವನೇ
ಆಗ ಅವ್ರು ಅವ್ರ ಹೆಂಡ್ತಿರೆಲ್ಲ ಅವು ಅವು ಯುದ್ಧಕ್ಕೆ ಹೋಗಿ ಆರು ತಿಂಗಳು ಆರು ತಿಂಗಳು ವರ್ಷಕ್ಕೂ ಬಂದು ಅದೆಲ್ಲ ಸುಸ್ತಾಗಿತ್ತು, ಸ್ನಾನ ಮಾಡಿ ಅದಕ್ಕೆ ಊಟ ಕೊಟ್ಟು ಈ ರೀತಿ ತಾಯಿ ಕುಳ್ಳಿಗೆ ಒಂದು ಬೆತ್ತ ಹಿಡ್ಕೊಂಡು ಬಂದಿವ್ರು ತಾಯಿ ಕೊರವಂಜಿ ಥರವ ಕೊರವಂಜಿಯಾಗಿ ಬಂದು ನಿಮ್ಗೆ ಮಕ್ಕಳ ಸಂತಾನ ಕೊಡ್ತೀನಿ, ನಿಮಗೆ ಐಶ್ವರ್ಯ ಕೊಡ್ತೀನಿ, ನಮಗೆ ಒಂದು ನೆಲೆ ಮಾಡಿಕೊಡಿಯಪ್ಪ ಅಂತ ಹೇಳಿ ತಾಯಿ ಬಂದು ಸೊಪ್ಪದ್ದು ಬಂದು ಹೇಳ್ದಂಗಾಯ್ತು ಅಂತ.
ಹಂಗೆ ಹೋಗ್ಬೇಡಿ ಕಣ್ರಪ್ಪ.
ಆವಾಗ ಯಾರ್ಯಾರು ಕೇಳಿ ಸೇರ್ಕೊಂಡು ಇಲ್ಲಿ ಬಂದು ಐನೂರು ಆರುನೂರು ಆರುನೂರು ಶತಮಾನದಲ್ಲಿ ಈ ತಾಯಿ ಇಲ್ಲಿ ಪ್ರತಿಷ್ಠಾಪನೆ ಇರೋದು.
ಎಂಟುನೂರು ವರ್ಷ ಇತಿಹಾಸ ಅಂತ ಹೇಳ್ತಾರಲ್ಲ, ಎಂಟುನೂರು ವರ್ಷ ಐತೆ ಅಂತ ಈ ದೇವಸ್ಥಾನ.
ಹಾಂ, ಇದು ಅಲ್ಲಿ
ಇರಬೇಕು ಇರಬೇಕು
ಹಾಂ ಹಾಂ ಇದೆಯಾ?
ಅಲ್ಲಿ ಶಾಸನ ಇದೆ, ಇದೆ ಹಿಂಭಾಗ ಇದೆ,
ಹ್ಞೂ
ಹಿಂಭಾಗದಲ್ಲಿ
ಹ್ಞೂ
ಹಿಂಭಾಗದಲ್ಲಿ ಐತೆ ಶಾಸನ ಐತೆ ಅಲ್ಲಿ, ಆಯ್ತಾ?
ಹ್ಞೂ ಹ್ಞೂ
ಆ ಶಾಸನ ಐತೆ. ಅಡಿಕೆ ಗಂಗೆ ಒಂದು ತಾಯಿ ನೆಲೆಯಾಗಿರೋದು, ಗಂಗೆ ಮೇಲೆ ತಾವ್ರಿ ಹೂವು, ತಾವ್ರು ಒಮ್ಮೆ ಕೂತಿರೋದು ಈ ತಾಯಿ.
ಹ್ಞೂ ಹ್ಞೂ ಈಗ ನೀರೈತೆ ಕೆಳಗಡೆ
ಹಾಂ, ಏನು ನಾವಂತೂ ನೋಡಿಲ್ಲ ಇವರ ಸುಳ್ಳು ಸುಳ್ಳು ಹಿಂದಿನ ಪ್ರಚಾರ ನಮಗಂದು ಕಣ್ಣಿಗೆ ನೋಡಿಲ್ಲ.
ಹಿಂದಿಂದು. ಹಾಂ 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 ಹಾಂ
ಇವತ್ತು ಕಲಿಯುಗದಲ್ಲಿ ಯಾಕೆ ನಾಡಕಾಯ್ತದೆ? ಇನ್ನು ಆ ತಾಯಿ ನೆಲೆ ಬೇಕಾದ್ರೆ ಗಂಗೆ ಮೇಲೆ ಗಂಗೆ ಮೇಲೆ ತವರು ಮೇಲೆ ಕೂತಿರೋದು ಇವರ ಅಕ್ಕ ತಂಗಿಯರು. ದೇವಿರಮ್ಮ, ವರ್ಣಮ್ಮ, ಕಾಳಮ್ಮ, ಇಂದ್ರಾಣಮ್ಮ, ಚಂಡಿಕೇಶ್ವರಿ, ಸುಬ್ರಹ್ಮಣ್ಯ, ಇವರು ಏಳು ಜನ ಅಕ್ಕ ತಂಗಿಯರು
ಇಲ್ಲಿರೋರು.
ಇಲ್ಲಿ ಇರೋರು. ಇಲ್ಲಿ ಹಾಸನಾಂಬ ಅಂದರೆ ಅಲ್ಲಿ ಅಲ್ಲಿ ವರ್ಣಮ್ಮ, ದೇವಿರಮ್ಮ, ಇಂದ್ರಾಣಮ್ಮ ಅಲ್ಲಿ ಹಾಸನದಲ್ಲಿ ಇರೋದು ಮೂರು ವಿಗ್ರಹ.
ಹ್ಞೂ ಹ್ಞೂ ಹ್ಞೂ
ಆದ್ಮೇಲೆ ಈ ದೇವಿರಮ್ಮ ಬೆಟ್ಟ ಅಂತಾರಲ್ಲ, ಅಲ್ಲಿ ಉಳಯ
ಹ್ಞೂ ಹ್ಞೂ
ಇಲ್ಲಿ ಈ ಪ್ರಸಿದ್ಧಿಯಾಗಿ ನಡೀತಾರೆ. ತಾವು ಯಾವ ಊರವರು?
ನಾವು ಚನ್ನಪಟ್ಟಣ.
ಚನ್ನಪಟ್ಟಣ. ಹಾಂ,
ಹೇಳೋಣ.
ಹೇಳಿ.
ಬಾಳಲ್ಲಿ ಬಂಗಾರ ಕಣೋ ದೇವಿರಮ್ಮನ ಕೈಯಲ್ಲಿ ಬೆಳ್ಳಿ ತಿರುಸೂಲ ಕಣೋ, ಹಣೆಯಲ್ಲಿ ಹೂಬತ್ತಿ, ಕೊರಳಲ್ಲಿ ರುದ್ರಾಕ್ಷಿ, ಕೈಯಲ್ಲಿ ಸಂಸಾಳೆ ಕಣೋ ದೇವಿರಮಗೆ, ಕೈಯಲ್ಲಿ ಸಂಸಾಳೆ ಕಣೋ. ಅಂತರ ಗಂಗೆಲಿ ನಿಂತು ನಿಂತು ಪರಸೆ ನೋಡಿ ಸಂತೋಷ ಪಡ್ತಾರಲ್ಲೋ ದೇವಿರಮ್ಮ, ಸಂತೋಷ ಪಡ್ತಾರಲ್ಲೋ. ಬಾಳಲ್ಲಿ ಬಂಗಾರ ಕಾಣೋ ಅಜ್ಜಮ್ಮನ ಕೈಯಲ್ಲಿ ಬೆಳ್ಳಿ ತಿರುಸೂಲ ಕಾಣೋ, ಅಜ್ಜಮ್ಮನ ಕೈಯಲ್ಲಿ ಬೆಳ್ಳಿ ತಿರುಸೂಲ ಕಾಣೋ. ಹಣೆಯಲ್ಲಿ ಹೂಬತ್ತಿ, ಕೊರಳಲ್ಲಿ ರುದ್ರಾಕ್ಷಿ, ಕೈಯಲ್ಲಿ ಸಂಸಾಳೆ ಕಾಣೋ ಅಜ್ಜಮ್ಮಗೆ, ಕೈಯಲ್ಲಿ ಸಂಸಾಳೆ ಕಾಣೋ. ಬಾಳಲ್ಲಿ ಬಂಗಾರ ಕಾಣೋ ಇರುಭದ್ರನ ಕೈಯಲ್ಲಿ ಬೆಳ್ಳಿ ತಿರುಸೂಲ ಕಾಣೋ. ಹಣೆಯಲ್ಲಿ ಹೂಬತ್ತಿ, ಕೊರಳಲ್ಲಿ ರುದ್ರಾಕ್ಷಿ, ಕೈಯಲ್ಲಿ ಸಂಸಾಳೆ ಕಾಣೋ ಇರುಭದ್ರ ಕೈಯಲ್ಲಿ ಸಂಸಾಳೆ ಕಾಣೋ. ಸಕ.
ಹಾಗೆ ಸ್ನೇಹಿತರೆ, ನೋಡ್ಕೊಂಬಂದ್ರಿ ಅನಿಸುತ್ತೆ. ಆ ದೇವಿರಮ್ಮ ತಾಯಿಯ ದೇವಸ್ಥಾನದ ಎದುರುಗಡೆ ಒಂದು ಕಲ್ಯಾಣಿನೂ ಕೂಡ ಇದೆ. ಹಾಗೆ ಅದೆಲ್ಲ ಮುಗಿಸ್ಕೊಂಡು ಬಂದರೆ ನೆಕ್ಸ್ಟು ಅಂಕ ಅಂಕಲಿಂಗೇಶ್ವರ ಅಂತ ಅಂದ್ಬಿಟ್ಟು ಒಂದು ಈಶ್ವರ ದೇವಸ್ಥಾನ ಇದೆ. ಇದಾದ ನಂತರ ಅಲ್ಲಿ ಎಲ್ಲ ನಾನ್ ವೆಜ್ ಏನು ಮಾಡೋಂಗಿಲ್ಲ. ಲಾಸ್ಟಿಗೆ ಒಂದು ಆಲ್ಮರ್ದಮ್ಮ ಅಂತ ಅಂದ್ಬಿಟ್ಟು ಒಂದು ದೇವರಿದೆ, ಅದನ್ನು ಆಮೇಲೆ ಹೇಳ್ತೀನಿ. ಇವಾಗ ನೋಡಿ, ಇದು ಶಿವನ ದೇವಸ್ಥಾನ ಇದೆ ದೇವಸ್ಥಾನ ಇದೆ ನೋಡಿ. ಇದು ಏನು ನೋಡ್ಕೊಂಬಂದರೆ ಇದು ಶಿವನ ದೇವಸ್ಥಾನ. ತಂದ್ರೆ ದೇವಿರಮ್ಮ ಏನು ನೆಲೆಸಿದ್ದಾರೆ, ಅದ್ರ ಪಕ್ಕನೇ ಇವರು ಇರೋದು, ಸ್ವಲ್ಪ ದೂರದಲ್ಲಿ. ಹಾಗೆ ಇವಾಗ ಏನು ಹೇಳಿದೆ ನಾನು, ಇದು ನಾನ್ ವೆಜ್ ಆಗುತ್ತೆ ಈ ದೇವರಿಗೆ. ಇಲ್ಲಿ ಬಂದು ಎಡೆ ಮಾಡಿ ಅಲ್ಲೇ ಮಾಡಿಕೊಂಡು ಪ್ರಸಾದ ಎಲ್ಲ ಅಲ್ಲೇ ಪೂಜೆ ಮಾಡಿ ಮತ್ತು ಅಲ್ಲೇ ಊಟ ಮಾಡ್ಕೊಂಬರೋ ಪದ್ಧತಿ ಇದೆ. ಬಟ್ ಈ ದೇವಸ್ಥಾನ ಹೊಸ್ದಾಗಿ ಆಗಿರೋದ್ರಿಂದ ಬಟ್ ಅಲ್ಲಿ ಏನೋ ಪ್ರಾಬ್ಲಮ್ ಆಗಿ ಸ್ವಲ್ಪ ದಿನ ಮಾಡೋಂಗಿಲ್ಲ, ನೆಕ್ಸ್ಟ್ ವೀಕ್ ಬನ್ನಿ ಅಂತ ಹೇಳಿದರು. ಹಂಗಾಗಿ ಅಲ್ಲೇನೂ ನಡೀಲಿಲ್ಲ. ಇದು ಅರ್ಚಕರ ನಂಬರು ಬೇಕು ಅಂತಂದರೆ ಆಲ್ಮರ್ದಮ್ಮ ಅರ್ಚಕರು ಯಾರಿರ್ತಾರೆ ಅವ್ರ ನಂಬರ್ ಅಲ್ಲೇ ಇದೆ ಈ ವಿಡಿಯೋದಲ್ಲಿ, ತೊಗೊಂಡು ಫೋನ್ ಮಾಡ್ಬೋದು. ನೋಡಿ, ಇದು ಆಲ್ಮರದಮ್ಮ. ನಾನು ಚಿಕ್ಕ ವಯಸ್ಸಲ್ಲಿ ನೋಡಿದಾಗ ಚಿಕ್ಕ ಗುಡಿ ಥರ ಇತ್ತು, ಅಲ್ಲಿ ಆಲ್ಮರ ಒಳಗಡೆ ಎಲ್ಲ ಬೆಳೆದಿತ್ತು.
ಮಾಡಂಗಿಲ್ವ ಈಗ? ಹಾಂ ಹಾಂ ಹಾಂ
ಬಟ್ ಇದು ಸ್ವಲ್ಪ ದಿನ ಆದಮೇಲೆ ಅದು ಹೋಗಿ ಡೆಮಾಲಿಷ್ ಆಗಿ ಹೊಸ ದೇವಸ್ಥಾನ ಮಾಡಿರೋದ್ರಿಂದ ಇವಾಗ ಹೊಸ್ದಾಗಿ ಆಗ್ತಾ ಇದೆ.
ಆಯ್ತು ಆಯ್ತು. ಅಲ್ಲಿ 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 ಪಾದ.
ಇದು ಆಲ್ಮರದಮ್ಮ ದೇವಿ ಅಂತ ಹೆಸರು. ಇಲ್ಲಿ ನಾನ್ ವೆಜ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಓಕೆ ಸ್ನೇಹಿತರೆ, ನೋಡಿ. ಹಾಗೆ ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ಮಾಹಿತಿ ಇದ್ದರೆ ದಯವಿಟ್ಟು ಅದನ್ನು ಕ್ಷಮಿಸಿ ಅಂತ ಹೇಳ್ತಾ, ನೋಡಿ ಇದು ಆಲ್ಮಾರದಮ್ಮ ದೇವಿ, ಅದು ಇನ್ನೂ ಇವಾಗ ರೆಡಿ ಮಾಡ್ತಾ ಇದ್ದಾರೆ, ಇನ್ನೂ ಹೂವಿನ ಅಲಂಕಾರ ಆಗಿರಲಿಲ್ಲ, ಬಟ್ ಆದರೂ ವೀಡಿಯೋ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಗಳಿದ್ದರೆ ಅದನ್ನು ಕ್ಷಮಿಸಿ ಅಂತ ಹೇಳ್ತಾ, ಯಾರಾದರೂ ಹೊಸಬರಾಗಿದ್ದರೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು ಅಂತ ಇದ್ದರೆ ಹೋಗಿ, ಯಾಕೆ ಹಾಗೆ ಮನೆ ದೇವರುಗಳು ಯಾರಾದ್ರು ಇದ್ದರೆ ದಯವಿಟ್ಟು ಈ ವಿಡಿಯೋನ ಸಂಬಂಧ ಏನು ಸಂಬಂಧಪಟ್ಟ ಮನೆತನದವರಿಗೆ ಶೇರ್ ಮಾಡಿ. ಚೆನ್ನಾಗಿದೆ. ಇಲ್ಲಿ ಪ್ರತಿ ದಿನಾನೂ ಪೂಜೆ ನಡೀತಾ ಇರುತ್ತೆ. ಸಾವಿರಾರು ಭಕ್ತರು ಬಂದು ತಮ್ಮ ತಮ್ಮಲ್ಲಿರುವಂಥ ಬೇಡಿಕೆಗಳನ್ನ ಇಟ್ಟು ಅಲ್ಲಿ ಸಿಕ್ಕ ನಂತರ ಬಂದು ಒಂದು ದೇವಿಗೆ ಏನು ಹರಕೆ ಮಾಡಿರ್ತಾರೆ ಅದೆಲ್ಲ ತೀರಿಸಿ ಹೋಗುವಂಥ ಕೆಲಸ ನಡೀತಾ ಇರುತ್ತೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು. ಹಾಗೆ ನಮ್ಮ ತಾತನ ಕಾಲದಲ್ಲಿ ಯಾವುದೋ ಕೋರ್ಟ್ ವಿಚಾರದಲ್ಲಿ ತೊಂದರೆ ಆಗಿದ್ದಾಗ ಹೊಳೆನರಸೀಪುರದಲ್ಲಿ ಕೋರ್ಟ್ ಇತ್ತಂತೆ. ಅಂಥ ಸಂದರ್ಭದಲ್ಲಿ ಯಾರೋ ಅಡ್ವೈಸ್ ಮಾಡಿ ಮೂರನೇ ತಲೆಮಾರಿನ ಹಿಂದೆ ಈ ದೇವಿಯನ್ನು ನೆನೆದು ಮನೆ ದೇವರನ್ನಾಗಿ ಸ್ವೀಕರಿಸಿ ಸ್ವೀಕಾರ ಮಾಡ್ತೀವಿ ಅಂತ ಹೇಳಿ ಅದಾದ ನಂತರ ಜಯ ಸಿಕ್ಕಾಗ ಅದನ್ನು ಮನೆ ದೇವರಾಗಿ ನೆಲೆಸ್ಕೊಂಡಿದ್ದಾರೆ. ಅದಾದ ನಂತರ ನಮ್ಮ ಎಲ್ಲ ಮನೆ ದೇವರಿಗೆ ಒಳ್ಳೆಯದಾಗಿದೆ. ಹಾಗೆ ತುಂಬ ಯಾರಿಗೆ ಕಷ್ಟ ಇದೆ ಅವರು ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ವಾಚ್ ಮಾಡಿದಂಥ ಎಲ್ಲ ಯೂಟ್ಯೂಬ್ ಸ್ನೇಹಿತರಿಗೆ ಧನ್ಯವಾದಗಳು.